ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಸುತ್ತಮುತ್ತಲಿನಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು. ಹಳೆಯ ಟೈರು, ತೆಂಗಿನ ಸಿಪ್ಪೆ, ತೊಟ್ಟಿ ಅಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು ಅಂತ ಸಾರ್ವಜನಿಕರಿಗೆ ಸಮುದಾಯ ಸಂಪನ್ಮೂಲ ವ್ಯಕ್ತಿ ಹಾಗೂ ಸಮಾಜ ಸೇವಕಿ ಗಾಯತ್ರಿ ಅವರು ತಿಳಿಸಿದರು. ಅವರು ನಾಯಕನಹಟ್ಟಿ ಸಮೀಪದ ದೇವರಹಳ್ಳಿ ಗ್ರಾಮದಲ್ಲಿ ಶಾಲೆ ಮಕ್ಕಳು, ಶಿಕ್ಷಕ ಶಿಕ್ಷಕಿಯರು, ಸ್ವಸಹಾಯ ಸಂಘದ ಸದಸ್ಯರುಗಳು ಆ, ಸದಸ್ಯರುಗಳ ಮುಂದೆ ಡೆಂಗ್ಯೂ ಜ್ವರದ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಮಾತನಾಡಿದರು. ಮ ತಮ್ಮ ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಆ, ನೋಡಬೇಕು. ಯಾವುದೇ ಮುಚ್ಚಿದ ಪಾತ್ರೆಗಳಲ್ಲಿ ನೀರನ್ನು ಸಂಗ್ರಹಿಸಬೇಕು ಮತ್ತು ಪೂರ್ತಿ ದೇಹ ಮುಚ್ಚುವಂತೆ ಆ, ತೋಳಿಗೆ ಬಟ್ಟೆಗಳನ್ನು ಹಾಕಿಕೊಳ್ಬೇಕು ಅಂತ ಹೇಳಿದರು. ಹಗಲಲ್ಲಿ ಮಲಗುವುದಾದರೆ ಸೊಳ್ಳೆ ಪರದೆಯನ್ನು ಬಳಸಿ ಮಲಗಬೇಕು ಅಂತ ತಿಳಿಸಿದರು. ಈ ಕ್ರಮಗಳನ್ನು ಎಲ್ಲರೂ ಕೂಡ ಅನುಸರಿಸಿ ನಡೆದರೆ ಸೊಳ್ಳೆಗಳು ಇರದಂತೆ ತಡೆಗಟ್ಟಬಹುದು ಅಂತ ತಿಳಿಸಿದರು. ಮನೆಯ ಸುತ್ತಮುತ್ತ ಕೈತೋಟದಲ್ಲಿ ಸೊಳ್ಳೆಗಳನ್ನು ವಿಕರ್ಷಿಸುವ ಚೆಂಡು ಹೂವು, ಪುದೀನ, ನಾಗದಳ, ಹವನ, ಆ, ತುಳಸಿ, ಕಾಮಕಸ್ತೂರಿ ಗಿಡಗಳನ್ನು ಬೆಳೆಸಿ ಡೆಂಗ್ಯೂ ವೈರಾಣು ಜನ್ಮ ಕಾಯಿಲೆ ಆಗಿದ್ದು ವೈರಾಣುಗಳ ವಿರುದ್ಧ ಹೋರಾಡುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಅಮೃತ ಬಳ್ಳಿ, ನೆಲ್ಲಿಕಾಯಿ, ತುಳಸಿ ಇವುಗಳನ್ನು ಮನೆ ಮದ್ದಾಗಿ ನಿಯಮಿತವಾಗಿ ಬಳಸಿ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜ ಹುರಿಕಡ್ಲೆ, ಶಿಕ್ಷಕ ಶಿಕ್ಷಕಿಯರು, ಆಶಾ ಕಾರ್ಯಕರ್ತೆಯರು ಮತ್ತು ಸ್ವಸಹಾಯ ಸಂಘದ ಸದಸ್ಯರುಗಳಾದ ಕವಿತಾ, ತಾರಮ್ಮ, ಕರಿಯಮ್ಮ, ಜ್ಯೋತಿ, ಪವಿತ್ರ, ಗಿರಿಜಮ್ಮ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.